ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬೈಕ್ ಟ್ಯಾಕ್ಸಿ ಕರ್ನಾಟಕದಲ್ಲಿ ಬಹುತೇಕ ಅಂತ್ಯ ಆಯಿತು ಅಂತ ಬಹಳಷ್ಟು ಜನರು ಅಂದುಕೊಳ್ತಾ ಇದ್ರು. ಅಷ್ಟರಲ್ಲಿ ಕೇಂದ್ರ ಸರ್ಕಾರ ಬೈಕ್ ಟ್ಯಾಕ್ಸಿಗೆ ಅನುಮತಿಯನ್ನು ಕೊಡುತ್ತೆ. ಜೊತೆಗೆ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ ಅನ್ನೋದನ್ನು ಅಲ್ಲಿ ಉಲ್ಲೇಖ ಮಾಡುತ್ತೆ. ಇಲ್ಲಿ karnataka ಸರ್ಕಾರ ಇಕ್ಕಟ್ಟಿಗೆ ಸಿಕ್ಕಿಕೊಳ್ಳುತ್ತೆ. ಯಾಕಂದ್ರೆ ಬೈಕ್ ಟ್ಯಾಕ್ಸಿ ಪರವಾಗಿ ಇದ್ದವರು ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ, ಆದರೆ ರಾಜ್ಯ ಸರ್ಕಾರ ಯಾಕೆ ಕೊಡ್ತಾ ಇಲ್ಲ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಆದರೆ ಆಟೋ ಚಾಲಕರು ಅಯ್ಯೋ ಈ ಕೇಂದ್ರ ಸರ್ಕಾರಕ್ಕೆ ಮಾಡೋಕೆ ಕೆಲಸ ಇಲ್ಲ, ಎಲ್ಲೋ ಮೋದಿಗೆ ತಲೆ ಕೆಟ್ಟಿರಬೇಕು, ಅದಕ್ಕೆ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಟ್ಟಿದ್ದಾರೆ ಅಂತಿದ್ದಾರೆ. ಇನ್ನು ನಿನ್ನೆ ಹೈಕೋರ್ಟಲ್ಲಿ ನಡೆದ ಬೈಕ್ ಟ್ಯಾಕ್ಸಿ ವಿಚಾರಣೆ ಮತ್ತೆ ಮುಂದಕ್ಕೆ ಹೋಗಿದೆ. ಇಲ್ಲಿ ಇದೆಲ್ಲವನ್ನ ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಎಲ್ಲರನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಅಸಲಿಯತ್ತು ಬೇರೆನೇ ಇದೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಓಕೆ ಅಂತಿರೋ ಬೈಕ್ ಟ್ಯಾಕ್ಸಿ ರಾಜ್ಯ ಸರ್ಕಾರಕ್ಕೆ ಬೇಡವಾಗಿರೋದು ಯಾಕೆ? ಇಲ್ಲಿ ರಾಜ್ಯ ಸರ್ಕಾರ ನಾಟಕವನ್ನ ಮಾಡ್ತಾ ಇದೆಯಾ? ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಏನು ಮಾಡ್ತಾ ಇದ್ದಾರೆ? ಕೇಂದ್ರ ಸರ್ಕಾರ ಸಿದ್ದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈಗಾಗಲೇ ಬೈಕ್ ಟ್ಯಾಕ್ಸಿಯನ್ನ siddaramaiah ಸರ್ಕಾರ ನಿಷೇಧವನ್ನ ಮಾಡಿತ್ತು. ಅದನ್ನ ಪ್ರಶ್ನೆ ಮಾಡಿ bike taxi association Karnataka high court ಮೆಟ್ಟಿಲನ್ನ ಏರಿತ್ತು. ಆದರೆ ಅಲ್ಲೂ ನಿರಾಸೆ ಆಯಿತು. ಅಂದರೆ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡಿದ್ದು ಸರಿ ಇದೆ ಅನ್ನೋದನ್ನ ಹೈಕೋರ್ಟ್ನ ಏಕಸದಸ್ಯ ಪೀಠ ಹೇಳಿತ್ತು. ಅದನ್ನ ವಿಭಾಗೀಯ ಪೀಠಕ್ಕೆ ತೆಗೆದುಕೊಂಡು ಹೋದ್ರು. ಅಷ್ಟೊತ್ತಿಗೆ ರಾಜ್ಯ ಸರ್ಕಾರದ ವಿರುದ್ಧ ಬೈಕ್ ಟ್ಯಾಕ್ಸಿ ಚಾಲನೆ ಮಾಡ್ತಾ ಇದ್ದವರು ತಿರುಗಿ ಬಿದ್ದಿದ್ರು. ಜೊತೆಗೆ ಆಟೋ ಚಾಲಕರೇ ಸರಿ ಇಲ್ಲ, ಅವರನ್ನ ಮೊದಲು ಬ್ಯಾನ್ ಮಾಡಿ, ಒಂದೇ ಆಟೋ ನಂಬರ್ ಪ್ಲೇಟ್ ಹಾಕೊಂಡು ಅದೆಷ್ಟು ಆಟೋಗಳು ಓಡಾಡ್ತಾ ಇವೆ, ಅವರ ವಿರುದ್ಧ ಕ್ರಮವನ್ನು ಜರುಗಿಸಿ ಅನ್ನೋದನ್ನ ಲಾಯರ್ ಜಗದೀಶ್ ಅವರು ದೂರನ್ನ ಕೊಟ್ಟಿದ್ರು. ಆದರೆ ಅವರು ಹೇಳಿದ್ದು ಒಂದು ಕಾಮಿಡಿ ಅಂದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಆಟೋಗಳು bengaluru ಲ್ಲಿ ಓಡ್ತಾ ಇವೆ ಅಂತ. ಅದ್ಯಾವ ಲೆಕ್ಕಾಚಾರವನ್ನ ಅದ್ಯಾವನು ಇವರಿಗೆ ಕೊಟ್ಟರೋ ಗೊತ್ತಿಲ್ಲ. bengaluru ಲ್ಲಿ ಒಂದು ಲಕ್ಷದ ಅರವತ್ತೇಳು ಸಾವಿರದ ಅರವತ್ತ ಎರಡು ಅರವತ್ತ್ಮೂರು ಆಟೋಗಳು ಆರ್ ಟಿ ಒದಲ್ಲಿ ಎಂಟ್ರಿ ಇದೆ. ಆದರೆ ಸುಮಾರು ಎರಡು ಲಕ್ಷದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಆಟೋಗಳು ಓಡಾಡ್ತಾ ಇವೆ ಅನ್ನೋದು ನಿಜ. ಆದರೆ ಇಲ್ಲಿ ಇವರು ಹೇಳ್ತಾ ಇರೋದು ಇಪ್ಪತ್ತೈದು ಲಕ್ಷ ಆಟೋಗಳಂತೆ. ಅದೆಲ್ಲಿ ಲೆಕ್ಕ ಹಾಕಿದ್ರು ನನಗೂ ಗೊತ್ತಿಲ್ಲ ಸ್ವಾಮಿ. ಇಡೀ ಕರ್ನಾಟಕವನ್ನು ಹುಡುಕಿದ್ರು ಇಪ್ಪತ್ತು ಲಕ್ಷ ಆಟೋ ಇಲ್ಲ. ಆದರೆ ಇವರು ಹೇಳ್ತಾ ಇರೋದು bengaluru ಲ್ಲೇ ಇಪ್ಪತ್ತು ಲಕ್ಷ ಆಟೋ ಇದೆ ಅಂತ. ಇರಲಿ ಬಿಡಿ, ಅವರ ಬಾಯಿಗೆ ಏನು ಬಂತೋ ಅದನ್ನು ಅವರು ಹೇಳ್ಕೊಳ್ತಾರೆ, ಅದು ಅವರವರ ಕರ್ಮ. ಅದಕ್ಕೆ ಆರ್ ಟಿ ಒ ಅಧಿಕಾರಿಗಳು ರಸ್ತೆಗೆ ಇಳಿದು ತಪಾಸಣೆ ಮಾಡಿ ಒಂದಷ್ಟು ಆಟೋಗಳನ್ನು ಸೀಸ್ ಮಾಡೋ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಆರ್ ಟಿ ಒ ಅಧಿಕಾರಿಗಳು ತಪಾಸಣೆ ಮಾಡ್ತಾ ಇರೋದು ಕೇವಲ ಆಟೋಗೆ ಸಂಬಂಧಪಟ್ಟ ದಾಖಲೆಗಳನ್ನು, ಯಾವುದೇ ದರಕ್ಕೆ ಸಂಬಂಧಪಟ್ಟ ಹಾಗಲ್ಲ.
ಆಯಿತು, ಯಾವುದೋ ಒಂದಷ್ಟು ದಾಖಲೆಗಳು ಇಲ್ಲದ ಆಟೋಗಳನ್ನು ಸೀಸ್ ಮಾಡಿದ್ರು ಕೂಡ ಅದು ಒಳ್ಳೆಯ ಕೆಲಸ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕು. ಇನ್ನು ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಇಷ್ಟೆಲ್ಲ ನಡೀತಾ ಇರುವಾಗ ಕೇಂದ್ರ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಬೈಕ್ ಟ್ಯಾಕ್ಸಿಗೆ ಕೇಂದ್ರದ ಅನುಮತಿ ಇದೆ ಅನ್ನೋದನ್ನು ಹೇಳುತ್ತೆ. ಆದರೆ ಆಯಾ ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅನ್ನೋದನ್ನು ಅಲ್ಲಿನ ರಾಜ್ಯ ಸರ್ಕಾರಗಳು ನಿರ್ಧಾರವನ್ನು ಮಾಡಬೇಕು ಅನ್ನೋದನ್ನು ಹೇಳುತ್ತೆ. ಇದು ಸಿದ್ದು ಸರ್ಕಾರಕ್ಕೆ ಸಂಕಷ್ಟವನ್ನು ತಗೊಂಡು ಬಂದಿದೆ. ಯಾಕಂದ್ರೆ ಇಲ್ಲಿ ಬೈಕ್ ಟ್ಯಾಕ್ಸಿ ಪರವಾಗಿ ಇರೋರೆಲ್ಲ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ, ಈ siddaramaiah ಅವರಿಗೆ ಏನು ದೊಡ್ಡ ರೋಗ ಅನ್ನೋದನ್ನು ಕೇಳೋಕೆ ಶುರು ಮಾಡಿದ್ದಾರೆ. ಇನ್ನು ಅವರು ಮಾತನಾಡಿದ ಮೇಲೆ ಆಟೋ ಚಾಲಕರು ಸುಮ್ಮನೆ ಇರ್ತಾರಾ? ಇದ್ರೆ ಅವರನ್ನ ಆಟೋ ಚಾಲಕರು ಅಂತನಾದ್ರೂ ಕರೀತಾರಾ? ಅದಕ್ಕೆ ಅವರು ಕೇಂದ್ರ ಸರ್ಕಾರಕ್ಕೆ ಆಟೋ ಚಾಲಕರು ಕಾಣಿಸೋದೇ ಇಲ್ಲ, ಈ ಕೇಂದ್ರ ಸರ್ಕಾರದ ನಿರ್ಧಾರ ಸರಿ ಇಲ್ಲ ಅನ್ನೋದನ್ನ ಮಾತಾಡೋಕೆ ಶುರು ಮಾಡಿಕೊಂಡ್ರು. ಆದರೆ ಇಲ್ಲಿ ಸತ್ಯಾಸತ್ಯತೆ ತಿಳಿಯದ ಬೈಕ್ ಟ್ಯಾಕ್ಸಿ ಮತ್ತೆ ಆಟೋ ಚಾಲಕರು ಒಬ್ಬರನ್ನೊಬ್ಬರು ಮನುಷ್ಯ ಮನುಷ್ಯರನ್ನೇ ನಂಬದ ಹಾಗೆ ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಶುರು ಮಾಡಿದ್ರು. ಇನ್ನು ಬೈಕ್ ಟ್ಯಾಕ್ಸಿಯನ್ನು ನಿಷೇಧ ಮಾಡಿದ್ದು ಯಾಕೆ ಅನ್ನೋದನ್ನ ಸರಿಯಾಗಿ ನೋಡಿದ್ರೆ, congress ಸರ್ಕಾರ ಅಧಿಕಾರಕ್ಕೆ ಬಂದಾಗ ಆಟೋ ಸಂಘಟನೆಗಳು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರನ್ನ ಭೇಟಿ ಮಾಡಿದ್ರು. ಆಗಲೇ ರಾಮಲಿಂಗಾರೆಡ್ಡಿ ಹೇಳಿದ್ರು, ಬೈಕ್ ಟ್ಯಾಕ್ಸಿಯನ್ನ ನಾವು ನಿಷೇಧ ಮಾಡ್ತೀವಿ ಅಂತ. ಅದು ಈಗ ಆಗಿದೆ ಅಷ್ಟೇ. ಇಲ್ಲಿ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡೋಕೆ ರಾಜ್ಯ ಸರ್ಕಾರ ಕೊಡ್ತಾ ಇರೋ ಪ್ರಮುಖ ಕಾರಣ ಅಂದ್ರೆ, karnataka ಮೋಟಾರು ಕಾಯ್ದೆಯಲ್ಲಿ ವೈಟ್ ಬೋರ್ಡ್ ವಾಹನಗಳನ್ನ ಕೇವಲ ಖಾಸಗಿಯಾಗಿ ಅಷ್ಟೇ ಉಪಯೋಗ ಮಾಡಬೇಕು, ಅದನ್ನ ಬಿಟ್ಟು ಬೇರೆ ಉದ್ದೇಶಗಳಿಗಲ್ಲ. ಅದರಲ್ಲೂ ಟ್ಯಾಕ್ಸಿ ಮಾಡಿಕೊಂಡು ಓಡಿಸ್ಬೇಕು ಅಂದ್ರೆ ಅದಕ್ಕೆ ಯೆಲ್ಲೋ ಬೋರ್ಡ್ ಕಡ್ಡಾಯ ಅನ್ನೋದು ಇದೆ. ಇದನ್ನೇ high court ಒಳಗೂ ಅವರು ವಾದವನ್ನು ಮಾಡಿದ್ದಾರೆ, ವಾದವನ್ನು ಇಟ್ಟಿದ್ದಾರೆ. ಹಿಂಗಿದ್ದಾಗ ಯಾವುದೇ ಕೋರ್ಟ್ಗೆ ಹೋದರೂ ಅದರ ಕತೆ ಇನ್ನೇನಾಗತ್ತೆ? ಹಾಗಾದ್ರೆ ಕೇಂದ್ರ ಸರ್ಕಾರ ಇಲ್ಲಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಯಾಕೆ ಕೊಟ್ಟಿದೆ ಅಂದ್ರೆ, ಮುಂದೆ ಕೆಲವೇ ತಿಂಗಳುಗಳಲ್ಲಿ ಕೇಂದ್ರ ಸರ್ಕಾರದ ಸಹಕಾರ ಟ್ಯಾಕ್ಸಿ ಬರ್ತಾ ಇದೆ, ಅದರಲ್ಲಿ ಬೈಕ್ ಟ್ಯಾಕ್ಸಿ ಕೂಡ ಇದೆ. ಇದು ಇಡೀ ದೇಶದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಹಿಂಗಿದ್ದಾಗ ಅವರು ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡಲೇಬೇಕಲ್ಲ, ಅದನ್ನೇ ಅವರು ಮಾಡಿದ್ದಾರೆ. ಇಲ್ಲ ಅಂದ್ರೆ ನಾಳೆ ಸಹಕಾರ ಟ್ಯಾಕ್ಸಿಯಲ್ಲಿ ಬೈಕ್ ಟ್ಯಾಕ್ಸಿ ಹೇಗ್ರಿ ಓಡುತ್ತೆ? ಇದರ ಜೊತೆಗೆ ಸುಮಾರು ಎಪ್ಪತ್ತು ಲಕ್ಷ ಉದ್ಯೋಗಗಳನ್ನು ಕೇವಲ ಬೈಕ್ ಟ್ಯಾಕ್ಸಿ ಒಂದರಿಂದಲೇ ಭಾರತದಲ್ಲಿ ಹುಟ್ಟು ಹಾಕ್ತೀವಿ ಅನ್ನೋ ಗುರಿಯನ್ನ ಕೇಂದ್ರ ಸರ್ಕಾರ ಹಾಕೊಂಡಿದೆ. ಇದನ್ನ ವಿತ್ತ ಸಚಿವೆ nirmala sitharaman ಕೂಡ ಹೇಳಿದ್ದಾರೆ. ಅಂಥದ್ರಲ್ಲಿ ಪರ್ಮಿಷನ್ ಮೊದಲು ಕೇಂದ್ರ ಸರ್ಕಾರ ಕೊಡಲೇಬೇಕಿತ್ತು. ಹಾಗಾದ್ರೆ ರಾಜ್ಯ ಸರ್ಕಾರದ ಮೋಟಾರು ಕಾಯ್ದೆಯಲ್ಲಿ ಬೈಕ್ ಟ್ಯಾಕ್ಸಿಗೆ ಅವಕಾಶ ಇಲ್ಲ, ಅದರಿಂದ ನಿಷೇಧ ಮಾಡಿದ್ದಾರೆ ಸರಿ. ಹಾಗಾದ್ರೆ ಕೇಂದ್ರ ಸರ್ಕಾರದ ಸಹಕಾರ ಟ್ಯಾಕ್ಸಿ ಬಂದ್ರೆ ಅದಕ್ಕೆ ಹೇಗೆ ಪರ್ಮಿಷನ್ ಕೊಡುತ್ತೆ ಈ siddaramaiah ಸರ್ಕಾರ ಅನ್ನೋದು ಬಹಳಷ್ಟು ಜನರಿಗೆ ಈಗ ಅನುಮಾನ ಬರಬಹುದು. ಆದ್ರೆ ಇಲ್ಲಿ siddaramaiah ಸರ್ಕಾರ ಕೂಡ ಅದನ್ನ ತಡೆಯೋ ಯೋಚನೆಯನ್ನ ಖಂಡಿತ ಮಾಡುತ್ತೆ. ಆಗಲೂ ಬೈಕ್ ಟ್ಯಾಕ್ಸಿಗೆ ಅವರು ಕೊಡೋ ಕಾರಣ ಅಂದ್ರೆ ಇದೇ karnataka ರಾಜ್ಯದ ಮೋಟಾರು ಕಾಯ್ದೆ ಏನಿದೆ ಇದನ್ನೇ ಉಲ್ಲೇಖ ಮಾಡ್ತಾರೆ. ಇಲ್ಲಿ ರಾಜ್ಯ ಸರ್ಕಾರ ಅದೇನೇ ಮಾಡಿದ್ರು ಮುಂದೆ ಕೇಂದ್ರ ಸರ್ಕಾರ ಹೋರಾಟಕ್ಕೆ ಈಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದು ಕೂಡ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಅನ್ನೋ ರೀತಿ ಆಗತ್ತೆ. ನೋಡೋರ ಕಣ್ಣಿಗೆ ಕೇಂದ್ರ ಸರ್ಕಾರ ಬೈಕ್ ಟ್ಯಾಕ್ಸಿ ಪರ ಇದೆ, ರಾಜ್ಯ ಸರ್ಕಾರ ಬೈಕ್ ಟ್ಯಾಕ್ಸಿ ವಿರುದ್ಧ ಇದೆ ಅಂತ.
ಆದರೆ ರಾಜ್ಯ ಸರ್ಕಾರ ಇಂಥ ನಿರ್ಧಾರ ತಗೊಳ್ಳೋಕೆ ಮುಖ್ಯವಾದ ಕಾರಣ ಅಂದರೆ ಕೊಟ್ಟಿರೋ ಉಚಿತಗಳಲ್ಲಿ ಒಂದಾದ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇದೆಯಲ್ಲ, ಇದರಿಂದ ನಮಗೆ ನಷ್ಟ ಆಗ್ತಾ ಇದೆ ಅಂತ ಬಹಳಷ್ಟು ಪ್ರತಿಭಟನೆಗಳನ್ನು ಆಟೋ ಚಾಲಕರು ಒಂದೂವರೆ ವರ್ಷದ ಹಿಂದೆಯೇ ಮಾಡಿದ್ರು. ಜೊತೆಗೆ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ರು. ಆಗಲೇ ರಾಜ್ಯ ಸರ್ಕಾರ ನಾವು ಬೈಕ್ ಟ್ಯಾಕ್ಸಿಯನ್ನು ನಿಷೇಧ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿತ್ತು. ಆಗಲೂ ರಾಮಲಿಂಗಾರೆಡ್ಡಿಯವರೇ ಈ ಮಾತನ್ನ ಹೇಳಿದ್ರು. ಅದನ್ನ ಈಗ ಮಾಡಿಕೊಂಡಿದೆ ರಾಜ್ಯ ಸರ್ಕಾರ. ಮುಂದೆ ಸಹಕಾರ ಟ್ಯಾಕ್ಸಿ ಆ್ಯಪ್ ಬಂದಾಗ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ತರೋದಕ್ಕೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ವರೆಗೂ ಹೋಗುತ್ತೆ, ಹೆಂಗಾದ್ರೂ ಮಾಡಿ ತಗೊಂಡು ಬರುತ್ತೆ. ಯಾಕಂದ್ರೆ ಎಪ್ಪತ್ತು ಲಕ್ಷ ಉದ್ಯೋಗಾವಕಾಶಗಳನ್ನ ಅದರಲ್ಲೇ ನಾವು ಮಾಡ್ತೀವಿ ಅನ್ನೋದನ್ನ ಹೇಳಿದ ಮೇಲೆ ಮಾಡಲೇಬೇಕಾಗತ್ತೆ. ಹಾಗಾಗಿ ಬೈಕ್ ಟ್ಯಾಕ್ಸಿ ತಗೊಂಡು ಬಂದೇ ಬರ್ತಾರೆ. ಆಗ ರಾಜ್ಯ ಸರ್ಕಾರ ವಾದವನ್ನ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದ ವಿರುದ್ಧ. ಹಾಗಾದ್ರೆ siddaramaiah ಸರ್ಕಾರಕ್ಕೆ ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕೆ ಬೈಕ್ ಟ್ಯಾಕ್ಸಿ ತಗೊಂಡು ಬರೋಕೆ ಆಗಲ್ವಾ ಅಂದರೆ ಖಂಡಿತ ಆಗತ್ತೆ. ಅದಕ್ಕೆ ಕೇವಲ ಒಂದು ಚಿಕ್ಕ ತಿದ್ದುಪಡಿಯನ್ನು ಮಾಡಬೇಕು ಅಷ್ಟೇ. ಅದೇನಂದ್ರೆ ವಿಧಾನಸಭೆಯಲ್ಲಿ ಮೋಟಾರು ಕಾಯ್ದೆಗೆ ಒಂದು ಚಿಕ್ಕ ತಿದ್ದುಪಡಿ ಮಾಡಬೇಕು. ಆಗ ಎಲ್ಲವೂ ಸಾಧ್ಯ ಇದೆ. ಆದರೆ ಅದನ್ನು ಈಗಿನ siddaramaiah ಸರ್ಕಾರ ಮಾಡೋ ಮನಸ್ಥಿತಿಯನ್ನು ಹೊಂದಿಲ್ಲ. ಯಾಕಂದರೆ ಗ್ಯಾರಂಟಿ ಹೊರೆ ರಾಜ್ಯ ಸರ್ಕಾರದ ಮೇಲೆ ಜಾಸ್ತಿ ಇದೆ. ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟರೆ ಆಟೋ ಚಾಲಕರು ಪ್ರತಿಭಟನೆಗೆ ಇಳೀತಾರೆ. ಅದನ್ನು ಬಿ ಜೆ ಪಿ ದೇಶದ ಎಲ್ಲ ಕಡೆ ರಾಜಕೀಯಕ್ಕೆ ಬಳಸಿಕೊಳ್ಳುತ್ತೆ. ಅದೇ ಬೈಕ್ ಟ್ಯಾಕ್ಸಿ ಪರವಾಗಿ ಪ್ರತಿಭಟನೆ ಮಾಡೋದನ್ನು ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ, ಅದ್ರ ಬಗ್ಗೆ ಯಾರು ಕೂಡ ಮಾತಾಡಲ್ಲ. ಅದನ್ನು ಪ್ರಚಾರಕ್ಕೆ ಬಳಸಿಕೊಳ್ಳೋಕೆ ಬಿ ಜೆ ಪಿ ಕೂಡ ಹೋಗಲ್ಲ ಅನ್ನೋದು ಸಿದ್ದು ಸರ್ಕಾರದ ಯೋಚನೆ. ಆದರೆ ಇಲ್ಲಿ ಆಟೋ ಚಾಲಕರು ಬೈಕ್ ಟ್ಯಾಕ್ಸಿ ಸರಿ ಇಲ್ಲ ಅನ್ನೋದು ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡೋರಿಲ್ಲ, ಆಟೋ ಚಾಲಕರ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಯಾರೋ ಅವರವರ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ ಮಾಡಿದ್ದಕ್ಕೆ ಮನುಷ್ಯ ಮನುಷ್ಯರ ಮಧ್ಯೆ ದ್ವೇಷ ಶುರುವಾಗಿದೆ. ಇನ್ನು ಇದೇ ಬೈಕ್ ಟ್ಯಾಕ್ಸಿ ವಿಚಾರಣೆ ನಿನ್ನೆ ನಡೆದಿದೆ. ಅಲ್ಲಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗಿವೆ. ಬೈಕ್ ಟ್ಯಾಕ್ಸಿ ಹೆಣ್ಣು ಮಕ್ಕಳಿಗೆ ಸೇಫ್ ಅಲ್ಲ ಅನ್ನೋದನ್ನ ರಾಜ್ಯ ಸರ್ಕಾರ high court ಗೆ ಹೇಳಿತ್ತು. ಆದರೆ ಈಗ ಮಹಿಳಾ ಪ್ರಯಾಣಿಕರು high court ಗೆ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬೈಕ್ ಟ್ಯಾಕ್ಸಿ ಹೆಣ್ಣು ಮಕ್ಕಳಿಗೂ ಸೇಫ್ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹದಿನೈದು ಜನ ಮಹಿಳೆಯರು ಈ ಪತ್ರವನ್ನ high court ಗೆ ತಲುಪಿಸಿದ್ದಾರೆ. ಈಗ ವಿಚಾರಣೆ ಹತ್ತನೇ ತಾರೀಕಿಗೆ ಮುಂದಕ್ಕೆ ಹೋಗಿದೆ. ಆದರೆ ಇಲ್ಲೇನಾಗುತ್ತೆ ಅನ್ನೋದನ್ನ ಯಾರು ಹೇಳೋದಕ್ಕೆ ಆಗ್ತಾ ಇಲ್ಲ. ಬಹುತೇಕ ಬೈಕ್ ಟ್ಯಾಕ್ಸಿ ತಗೊಂಡು ಬಂದ್ರೆ ಆಟೋ ಚಾಲಕರು ಎಲ್ಲಿ ಹೊಡಿತಾರೋ ಅನ್ನೋ ಭಯ ರಾಜ್ಯ ಸರ್ಕಾರವನ್ನ ಕಾಡ್ತಾ ಇದೆ. ಹಾಗಾಗಿ ಬೈಕ್ ಟ್ಯಾಕ್ಸಿ ವಾಪಸ್ ಸದ್ಯಕ್ಕೆ ಬರೋ ಲಕ್ಷಣ ಕಾಣಿಸ್ತಾ ಇಲ್ಲ. ಆದರೆ ಕೇಂದ್ರ ಸರ್ಕಾರದ ಸಹಕಾರ ಟ್ಯಾಕ್ಸಿ ಬಂದಾಗ ಅದನ್ನು ಹೆಂಗಾದ್ರೂ ಮಾಡಿ ತಗೊಂಡು ಬರೋ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಮಾಡ್ಕೊಳ್ತಾ ಇದೆ. ಒಟ್ಟಿನಲ್ಲಿ ಯಾರೋ ಮಾಡೋ ತಪ್ಪಿಗೆ ಈಗ ಶಿಕ್ಷೆಯನ್ನ ಆಟೋ ಚಾಲಕರು ಅನುಭವಿಸ್ತಾ ಇದ್ದಾರೆ, ಜೊತೆಗೆ ಬೈಕ್ ಟ್ಯಾಕ್ಸಿ ಚಾಲಕರು ಅನುಭವಿಸ್ತಾ ಇದ್ದಾರೆ. ಅವರಿಬ್ಬರು ಬಾಯಿಗೆ ಬಂದ ಹಾಗೆ ಮಾತಾಡೋದನ್ನು ನೋಡಿ ಕೆಲವರು ಮಜಾ ತಗೊಂಡು ನಗ್ತಾ ಇದ್ದಾರೆ. ಕನ್ನಡಿಗರು ಕನ್ನಡಿಗರು ಕಿತ್ತಾಡ್ತಾ ಇದ್ದಾರೆ, ನೋಡಿ ನೋಡಿ ಅಂತಿದ್ದಾರೆ. ಆದರೂ ಯಾಕ್ರಿ ಬೇಕು ಯಾವನದ್ದೋ ರಾಜಕೀಯಕ್ಕಾಗಿ ನಾವುಗಳೆಲ್ಲ ಕಿತ್ತಾಡೋದು? ಯೋಚನೆಯನ್ನ ಮಾಡಿ. ಆದರೂ ಕೆಲ ಆಟೋ ಚಾಲಕರು ವಸೂಲಿಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂಥವರ ವಿರುದ್ಧ ಆಟೋ ಚಾಲಕರೇ ಕ್ರಮವನ್ನು ತಗೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೆ ಒಳ್ಳೆಯ ದಾರಿಯಲ್ಲಿ ಹೋಗೋ ಆಟೋ ಚಾಲಕರಿಗೂ ಕೆಟ್ಟ ಹೆಸರು ಬಂದೇ ಬರುತ್ತೆ, ಅದು ಮಾತ್ರ ಗ್ಯಾರಂಟಿ. ಇದು ಗೆಳೆಯರೇ, ಬೈಕ್ ಟ್ಯಾಕ್ಸಿ ಕತೆ ಏನಾಗುತ್ತೆ ಅನ್ನೋದರ ಕುರಿತಾದ ಒಂದಷ್ಟು ವಿಚಾರಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.